ನಾವು ಒಂದು ಹುಲಿಯನ್ನ ಟ್ರ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆವಾಗ ಸೈಡಲ್ಲಿ ಮರದ ನೆರಳಿನಲ್ಲಿ ಒಂದು ಒಂಟಿ ಸಲಗ ನಿಂತಿತ್ತು. ನಮ್ಮ ಜೀಪ್ಗೂ ಒಂಟಿ ಸಲಗಕ್ಕೂ ಕೇವಲ ಒಂದು 15 ಅಡಿ ಮಾತ್ರ ಇತ್ತು. ನಾವು ಗಮನ ಹುಲಿ ಮೇಲೆ ಇದ್ದಿದ್ರಿಂದ ಅದ್ರ ಮೇಲಿಲ್ಲ. ನಮ್ಮ ಗನ್ಮನ ಕೇಳಿದ್ವಿ, ಅಣ್ಣ ಒಂಚೂರು ಕೆಳಗಡೆ ಏನಾದ್ರು ಇಳಿಬೋದಾ ಅಂತ ಕೇಳಿದ್ವಿ. ಅದು ಬಹುಶಃ ಒಂದು 7-8 ಅಡಿ ದೂರದಲ್ಲಿ ಮಾತ್ರ ಇತ್ತು ಅಷ್ಟೇ. ಒಂದು ನಮಸ್ಕಾರ ಮಾಡೋದು, ಸೊಂಡ್ಲೆತ್ತದು. ಸೊಂಡ್ಲೆತ್ಬಿಟ್ಟು ನೀವು ಹೋಗು, ಇಲ್ಲಿ ಯಾಕೆ ಇಲ್ಲಿ ಬಂದಿದ್ಯಾ, ಇಲ್ಲಿ ನಿನ್ ಜಾಗ ಇದಲ್ವಾ ಅಂತ ಹಿಂಗಂದ್ರು. ಹಿಂಗೆ ಅದು ಒಂದ್ಸರಿ ತಲೆನ ಹಿಂಗೆ ಆಡಿಸ್ಬಿಟ್ಟು ಅದ್ರ ಪಾಡಿಗೆ ಅದು ವಾಪಸ್ ಹೊಟ್ಟೋಯ್ತು ಕಾಡೊಳಕ್ಕೆ. ಅವಾಗ ಗನ್ಮ್ಯಾನ್ ಹೆಸರು ಸ್ಟಿಲ್ I remember, Rangaswamy ಅಂದ್ಬಿಟ್ಟು. ರಂಗಸ್ವಾಮಿ ಅಂತಂದೆ. ಏನ್ ಸಾರ್ ಅಂತಂದ್ರು. ನಿಮ್ ಹಿಂದೆ ನೋಡಿ ಅಂತಂದೆ. ಅವನ ಹಿಂದೆ ಆನೆ ನೋಡಿಸ ಪ್ರಾಣಿಗಳಿಗೆ ಏನಾಗುತ್ತೆ, ಫಿಫ್ತ್ ಸೆನ್ಸ್. ಅದು ಒಂದೇನಾಗುತ್ತೆ ಅಂದ್ರೆ ತನ್ನ ಮೇಲೆ ದಾಳಿ ಮಾಡಬಹುದು ಅಂತ ನಮ್ಮ ಮೇಲೆ ಪ್ರತಿ ದಾಳಿ ಮಾಡುತ್ತೆ, ಇಲ್ಲ ತನ್ನ ಆಹಾರಕ್ಕೋಸ್ಕರ ಹೋರಾಡುತ್ತೆ. ಅದು ಬಿಟ್ರೆ ಅದಕ್ಕೆ ಬೇರೆ ಇಂಟೆನ್ಷನ್ ಏನು ಇರೋದಿಲ್ಲ ಆನೆಗಳಿಗೆ. ಅಂದ್ರೆ ಈ ಅನುಭವದ್ದು ಈ ಫೋಟೋಗ್ರಾಫು ಇವತ್ತಿಗೆ ಶಬರಿಮಲೆಯಲ್ಲಿ ನೋಡ್ಬೋದು ನೀವು ಇದನ್ನ. ಇದನ್ನ ಅಲ್ಲಿ ಪ್ರಿಕಾಷನರಿ ಮೆಷರ್ಗೆ ಅಂದ್ಬಿಟ್ಟು ಹಾಕಿದ್ದಾರೆ, ಆನೆಗಳಿಂದ ದೂರ ಇರಿ ಅಂದ್ಬಿಟ್ಟು ಅದು ಮಲಯಾಳಮಲ್ಲಿ ಹಾಕಿದ್ದಾರೆ. ಅದು ಆನೆ ನನ್ನ ಚೇಸ್ ಮಾಡ್ತಾ ಇರೋಂಥದ್ದು ಒಂದು ಫೋಟೋಗ್ರಾಫಿ ಇವತ್ತಿಗೂ ಶಬರಿಮಲೆಯಲ್ಲಿದೆ. ನಮ್ಮಿಂದ ಒಬ್ಬ ಗನ್ಮನ್ ಇದ್ದ, ಅವನು ಕೆಳಗಡೆ ಬಿದ್ದ. ಆನೆ ನೋಡ್ಬಿಟ್ಟು ಅವನೇನ್ ಮಾಡ್ದ ಅಂತಂದ್ರೆ ಆ ರೈಫಲ್ನ ಬಿಸಾಕ್ಬಿಟ್ಟು ಓಡೋಟದ ಅವನು. ನಮ್ಮನ್ನ ಮರ್ತಾ ರೈಫಲ್ನ ಬಿಸಾಕ್ಬಿಟ್ಟು ಓಡೋಟದ.
ಮಾನ್ಯ ವೀಕ್ಷಕರೇ, ನಾವಿವತ್ತೊಂದು ವಿಶೇಷ ಅಂತ ಹೇಳಿದ್ರೆ ನಾವು ಅತಿ ಹೆಚ್ಚು ಕಾಡು ಪ್ರಾಣಿ ಆನೆಗಳ ಬಗ್ಗೆ ಪ್ರತಿಯೊಬ್ಬರು ಕೇಳ್ತೀರಾ. ಹೀಗಾಗಿ ನೀವೊಂದು ಶಬರಿಮಲೆಯಲ್ಲಿ ಒಂದು ಫೋಟೋನ ನೀವು ನೋಡಿರ್ತೀರಾ ನೀವೆಲ್ಲರೂ. ಒಂದು ಆನೆ, ಒಂದು ಮಖನ ಆನೆ, ದೈತ್ಯವಾದಂತ ಮಖನ ಆನೆ ಒಬ್ಬ ವ್ಯಕ್ತಿಗೆ ಬೆನ್ನಟ್ಟಿರುತ್ತೆ. ಆಗ ಅವ್ರು ಏನಂತ ಹೇಳಿದ್ರೆ ಆನೆಯಿಂದ ಹೇಗೆ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ಜೀವ ಭಯದಿಂದ ಅಂತ ಹೇಳಿದ್ರೆ ಅಲ್ಲಿ ಬರುವಂತ ಮುಖದ ಎಕ್ಸ್ಪ್ರೆಷನ್ ಓಡ್ತಾ ಇರ್ತಾರೆ. ಈ ಫೋಟೋನ ಶಬರಿಮಲೆಗೆ ಹೋದಂತವ್ರು ಸರ್ವೇ ಸಾಮಾನ್ಯವಾಗಿ ಕೇರಳದಲ್ಲಿ ಎಲ್ಲರೂ ನೋಡಿರ್ತೀರ. ಆ ಫೋಟೋ ಈಗ ನನ್ನ ಪಕ್ಕದಲ್ಲಿ ಕೂತ್ಕೊಂಡವ್ರದೇನೆ ಸುಬ್ರಹ್ಮಣ್ಯ ಅವ್ರದ್ದು. ಸುಬ್ರಹ್ಮಣ್ಯ ಅವರು ಯಾರು ಅಂತ ಹೇಳಿದ್ರೆ ಅವರು ವಿಶೇಷವಾಗಿ ವನ್ಯಜೀವಿ ಛಾಯಾಗ್ರಹಣ ಮಾಡುವಂಥವ್ರು. ದೇಶದ ಎಲ್ಲಾ ಅರಣ್ಯ ಅಂತ ಹೇಳಿದ್ರೆ ಯಾವ್ಯಾವ ಒಂದು ರಿಸರ್ವ್ ಫಾರೆಸ್ಟ್ಗಳಿದಾವ ಅಂತ ಹೇಳಿದ್ರೆ ರಣಥಂಬೋರ್ ಇರ್ಬೋದು ಅಥವಾ ಗೀರ್ ಫಾರೆಸ್ಟ್ ಇರ್ಬೋದು, ನಮ್ಮ ರಾಜ್ಯದಲ್ಲಿ ಬಂದ್ರೆ ಬಂಡೀಪುರ, ನಾಗರಹೊಳೆ, ಇಲ್ಲೆಲ್ಲಾನು ವಿಶೇಷವಾಗಿ ವನ್ಯಜೀವಿ ಛಾಯಾಗ್ರಹಣಕ್ಕೆ ಅವರು ಕೆಲವೊಂದು ವ್ಯವಸ್ಥೆಗಳನ್ನ ಮಾಡಿಕೊಡ್ತಾರೆ. ಸ್ವತಃ ಅವರು ವನ್ಯಜೀವಿ ಛಾಯಾಗ್ರಹ ಮಾಡೋದು ಹೇಗೆ ಅನ್ನುವಂಥದ್ದನ್ನು ಕಲಿಸ್ತಾರೆ. ಅದು ವಿಶೇಷವಾಗಿ ಆನೆ, ಹುಲಿ. ಸೊ ಅದಾದ ನಂತರ ಇವ್ರಿಗೆ ಯಾಕಂತ ಹೇಳಿದ್ರೆ ಕಾಡಿನೊಳಗೆ ಹೋದಾಗ ಫೋಟೋಗ್ರಫಿ ಮಾಡ್ಲಿಕ್ಕೆ ಹೋದಾಗ ಸುಮಾರು ಆನೆಗಳ ಹುಲಿಗಳ ಅನುಭವ ಆಗಿರುತ್ತೆ. ಯಾಕಂದ್ರೆ ಇವ್ರು ಇರ್ಬೋದು, ಶಿವರಾಮ್ ಸರ್, ನಮ್ಮ ಅದ್ಭುತವಾದ ನಟರು ಏನ್ ಶಿವರಾಮ್ ಸರ್ ಇದ್ರು, ಅವರು ಇವರು ಒಟ್ಟಿಗೆ ಹೋಗ್ತಾ ಇದ್ರು ಫೋಟೋಗ್ರಫಿಗೆ. ಆನೆಗಳ ಫೋಟೋಗ್ರಫಿ, ಹುಲಿಗಳ ಫೋಟೋಗ್ರಫಿಗೆ, ಚಿರತೆ ಅಂದ್ರೆ ವನ್ಯಜೀವಿ ಫೋಟೋಗ್ರಫಿ ಒಟ್ಟಿಗೆ ಹೋಗ್ತಾ ಇದ್ರು. ಸುಮಾರು ಸಮಯ ಇವರು MP Shankar ಅವರೊಟ್ಟಿಗೂ ಕೆಲಸ ಮಾಡ್ತಾ ಇದ್ರು. ಹೀಗಾಗಿ ಕಾಡಿನಲ್ಲಿ ಹೇಗೆ ಫೋಟೋಗ್ರಫಿ ಮಾಡಬೇಕು, ದೇಶದಲ್ಲಿ ಎಲ್ಲೆಲ್ಲಿ ನಾವು ಫೋಟೋಗ್ರಾಫ್ ಮಾಡ್ಬೋದು, ಯಾವ ವನ್ಯಜೀವಿ ತಾಣ ನಮ್ಮ ರಾಜ್ಯದಲ್ಲಿ ಅಥವಾ ಹೊರ ರಾಜ್ಯಕ್ಕೆ ಹೋದ್ರು ಸೂಕ್ತ, ಹಾಗೇನೆ ಯಾವ ಸಮಯದಲ್ಲಿ ನಾವು ಪ್ರಾಣಿಗಳ ಫೋಟೋ ತೆಗಿಬಹುದು, ಈ ರೀತಿನೂ ಆನೆಗಳು ಮತ್ತು ಅವ್ರಿಗೆ ಸುಮಾರು ಸರಿ ಇಂಥ ನಡೆದಿರುವಂತ ಸುಮಾರು ವಿಷಯಗಳಿದೆ. ಅದು ಅವ್ರ ಬಾಯಿಂದನೇ ಕೇಳ್ತಾ ಹೋಗುವ ನಾವು.
ಒಮ್ಮೆ ಖ್ಯಾತ ಚಲನಚಿತ್ರ ನಟ, ಛಾಯಾಗ್ರಾಹಕ, ನಿರ್ಮಾಪಕ, ನಿರ್ದೇಶಕ ಶ್ರೀಯುತ ಶಿವರಾಮಣ್ಣ ಅವರು ನಾನು ವನ್ಯಜೀವಿ ಛಾಯಾಗ್ರಹಣಕ್ಕೆ ಕಬಿನಿಗೆ ಹೋಗಿದ್ವಿ. ಕಬಿನಿಗೆ ಹೋಗಿದ್ದಾಗ ಸುಮಾರು ಸಾಯಂಕಾಲ 6:30 ಸಮಯ ಇರಬಹುದು. ಆವಾಗ ನಾವು ವಾಪಸ್ ಬರ್ತಾ ಇದ್ವಿ ನಮ್ಮ ವಾಸಸ್ಥಳಕ್ಕೆ. ನಾವು ಒಂದು ಹುಲಿಯನ್ನ ಟ್ರ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆವಾಗ ಸೈಡಲ್ಲಿ ಮರದ ನೆರಳಿನಲ್ಲಿ ಒಂದು ಒಂಟಿ ಸಲಗ ನಿಂತಿತ್ತು. ನಮ್ಮ ಜೀಪ್ಗೂ ಒಂಟಿ ಸಲಗಕ್ಕೂ ಕೇವಲ ಒಂದು 15 ಅಡಿ ಮಾತ್ರ ಇತ್ತು. ನಾವು ಗಮನ ಹುಲಿ ಮೇಲೆ ಇದ್ದಿದ್ರಿಂದ ಅದ್ರ ಮೇಲಿಲ್ಲ. ಇನ್ನೇನು ನಾವು ಹುಲಿ ಫೋಟೋಗ್ರಾಫ್ ಮಾಡ್ಬೇಕು ಅಂತ ಕ್ಯಾಮ್ರಾ ತೆಗೆದು ರೆಡಿ ಆಗ್ತಾ ಇದೀವಿ. ಅಷ್ಟರೊಳಗಡೆ ಒಂದು ದೊಡ್ಡ ಟ್ರಂಪಿಂಗ್ ಸೌಂಡ್ ಬಂತು, ಆನೆ ಗೀಳಿಡೋದು. ನಾವು ಆನೆ ನೋಡಿಲ್ವಲ್ಲ, ಎಲ್ಲಿಂದ ಬರ್ತಾ ಇದ್ದ, ಸ್ವಲ್ಪ ಪಕ್ಕಕ್ಕೆ ಇದು ಮಾಡಿದ್ರೆ 7-8 ಅಡಿನಲ್ಲಿ ಒಂದು ದೊಡ್ಡ ಸಲಗ ನಿಂತಿದೆ. ಆ ಶಬ್ದಕ್ಕೆ ಏನಾಯ್ತು ಅಂದ್ರೆ ನಮ್ಮ ಜೀಪ್ ಚಾಲಕ ಗಾಬರಿ ಆಗ್ಬಿಟ್ಟು ದಡ ಬಡ ದಡ ಬಡ ಜೀಪ್ ತಗೊಂಡು ಒಂದು ಹಳ್ಳಕ್ಕೆ ತಾಕ್ಬಿಟ್ಟ ನಮ್ಮನ್ನ. ಅವನು ಜೀಪಿನ ಸಮೇತ ಬಿದ್ದ, ನಮ್ಮನ್ನು ಹಳ್ಳಕ್ಕೆ ತಾಕ್ಬಿಟ್ಟ. ನಮ್ಮಿಂದ ಒಬ್ಬ ಗನ್ಮನ್ ಇದ್ದ, ಅವನು ಕೆಳಗಡೆ ಬಿದ್ದ. ಆನೆ ನೋಡ್ಬಿಟ್ಟು ಅವನೇನ್ ಮಾಡ್ದ ಅಂತಂದ್ರೆ ಆ ರೈಫಲ್ನ ಬಿಸಾಕ್ಬಿಟ್ಟು ಓಡೋಟದ ಅವನು. ನಮ್ಮನ್ನ ಮರ್ತಾ ರೈಫಲ್ನ ಬಿಸಾಕ್ಬಿಟ್ಟು ಓಡೋಟದ. ಅರಣ್ಯ ಇಲಾಖೆಯಿಂದ ಬಂದಿದ್ದು. ನಾವು ಯಾವುದೇ ಛಾಯಾಗ್ರಹಣ ಮಾಡಬೇಕು ಅಂತಂದ್ರೆ ಅರಣ್ಯ ಇಲಾಖೆಯ ಪರ್ಮಿಷನ್ ಇಲ್ಲದೆ ನಾವು ಯಾವತ್ತೂ ಯಾವ ಕೆಲಸನೂ ಮಾಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಇದೊಂದು ಕಹಿ ಅನುಭವ ನಮ್ಗೆ.
ಎಸೆದೋದ್ರು.
ಅವ್ರು ಹೋದ್ರು, ಅವ್ರ ಪಾಡಿಗೆ ಅವರು. ಆಮೇಲೆ ಶಿವರಾಮಣ್ಣ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಅವರು ಸ್ವಲ್ಪ ದೈವಿಕ ಸ್ವಭಾವದವರು. ನೀವೆಲ್ಲ ಸೈಲೆಂಟ್ ಆಗಿರಿ, ಸುಮ್ಮನೆ ಇದ್ಬಿಡಿ, ಆನೆ ತನ್ಪಾಡೆ ತಾನೇ ಹೋಗುತ್ತೆ ಅಂದ್ಬಿಟ್ಟು ಆನೆಗೆ ನಮಸ್ಕಾರ ಮಾಡಿದ್ರು. ಅದು ಬಹುಶಃ ಒಂದು 7-8 ಅಡಿ ದೂರದಲ್ಲಿ ಮಾತ್ರ ಇತ್ತಷ್ಟೇ. ಒಂದು ನಮಸ್ಕಾರ ಮಾಡೋದು, ಸೊಂಡ್ಲೆತ್ತದು. ಸೊಂಡ್ಲೆತ್ಬಿಟ್ಟು ನೀವು ಹೋಗು, ಇಲ್ಲಿ ಯಾಕೆ ಇಲ್ಲಿ ಬಂದಿದ್ಯಾ, ಇಲ್ಲಿ ನಿನ್ ಜಾಗ ಇದಲ್ವಾ ಅಂತ ಹಿಂಗಂದ್ರು. ಹಿಂಗೆ ಅದು ಒಂದ್ಸರಿ ತಲೆನ ಹಿಂಗೆ ಆಡಿಸ್ಬಿಟ್ಟು ಅದ್ರ ಪಾಡಿಗೆ ಅದು ವಾಪಸ್ ಹೊಟ್ಟೋಯ್ತು ಕಾಡೊಳಕ್ಕೆ. ಅಕಸ್ಮಾತ್ ಶಿವರಾಮಣ್ಣವ್ರು ಇಲ್ಲದೆ ಹೋಗಿ ನಮ್ಗತೆ ಏನಾಗ್ತಾ ಇತ್ತು ಅಂತ ಖಂಡಿತ ನೆನ್ಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಈಗಲೂ ಮೈ ನಡ್ಕ ಬರುತ್ತೆ ಅದೆಲ್ಲ ನೋಡ್ತಾ ಇದ್ರೆ. ಈ ಗಲಾಟೆಯಲ್ಲಿ ಹುಲಿ ತಪ್ಪಿಸ್ಕೊಂಡ್ಬಿಡುತ್ತೆ. ನಮ್ ಜೀಪ್ ಯಾವಾಗ ಬಿತ್ತು ಆ ಹುಲಿ ತಪ್ಪಿಸ್ಕೊಂಡು ಹೊಟ್ಟೋಯ್ತದು. ಹೌದು, ಒಂದ್ ಸಣ್ಣ ಗುಂಡಿ ಇತ್ತು, ಒಂದು 4-5 ಅಡಿ ಗುಂಡಿಗೆ ಅವ್ನು ತಗೊಂಡೋಗಿ ಹಾಕ್ಬಿಟ್ಟು, ಅವ್ನ ಜೀಪ್ ಡ್ರೈವರು ಇಲ್ಲ, ಗನ್ಮ್ಯಾನೂ ಇಲ್ಲ, ನಾವಿಬ್ರೇ ಅಕ್ಷರಶಃ ನಾವಿಬ್ರು ನಿಂತಿದ್ದೀವಿ. ಕೊನೆಗೆ ಅವ್ರಂದ್ರು, ನೀವೇನ್ ಸುಮ್ಮನಿದ್ಬಿಡಿ, ನಾನೇನ್ ಕಳಿಸ್ತೀನಿ ನನ್ನ ಜವಾಬ್ದಾರಿ ಅಂತ. ನೋಡಿ, ಅದಕ್ಕೆ ದೈವಾಂಶ ಸಂಭೂತರು ಅಂತ ಶಿವರಾಮಣ್ಣವ್ರಿಗೆ ಯಾಕೆ ಹೇಳ್ತಾರೆ ಅಂತಂದ್ರೆ, ಇದು ಜೀವಂತ ನಿದರ್ಶನ ಇದು ಆಗಿದ್ದಿದ್ದು.
ಸುಮ್ಮನೆ ನಿಂತ್ಕೊಂಡ್ಬಿಟ್ರು.
ಏನು ಮಾಡ್ಲಿಲ್ಲ ಅವ್ರು, ಕೈ ಮುಗಿದ್ರು ಆನೆಗೆ. ಕೈ ಮುಗಿದ್ಬಿಟ್ಟು ಇದು ನಿನ್ ಜಾಗ ಅಲ್ವಲ್ಲ ಹೋಗು ಅಂತಂದ್ರು. ಒಂದ್ಸರಿ ಜೋರಾಗಿ ತಲೆ ಆಡಿಸು, ಸೊಂಡ್ಲೆಲ್ಲ ಆಡಿಸ್ಬಿಟ್ಟು ಅದು ಬಂದು ಹೆಂಗ್ ಬಂತು ಹಂಗೇನೆ ಕಾಡೊಳಕ್ ಮಾಯ ಆಗೋಯ್ತು. ಇದೊಂದು ನನ್ನ ಜೀವನದಲ್ಲಿ ಮರೆಯಕ್ಕಾಗದೇ ಇರುವಂತ ಒಂದು ದೊಡ್ಡ ಅನುಭವ ಇದು.
ಇದು ಸರ್, ಹೀಗೇನೆ ನೀವು ಹೋದಾಗ ಛಾಯಾಗ್ರಹಣಕ್ಕೆ ಮತ್ತೆ ವಿಶೇಷವಾದದ್ದು ಏನು ನಿಮ್ ನೆನಪಿದೆ ಇವತ್ತಿಗೂ ಹೋದಾಗ ಕಾಡಲ್ಲಿ?
ಇದು ಇನ್ನೊಂದು ಇದೇ ತರದ ಆನೆ ಸಂಬಂಧಪಟ್ಟಿದ್ದ ಇನ್ನೊಂದು ಅನುಭವ ಇದೆ.
ಅದಾಗಿ ಬಹುಶಃ ಇನ್ನೊಂದು 2 ತಿಂಗಳು 3 ತಿಂಗಳು ಬಿಟ್ರು ಪುನಃ ಅದೇ ಕಬಿನಿಗೆ ನಾವು ಅವಾಗ ಹೋಗ್ತಾನೆ ಇದ್ವಿ. ನಾವು ಸುಮ್ಮನೆ ಕೂರೋರಲ್ಲ. ಶನಿವಾರ ಭಾನುವಾರ ಬಂತು ಅಂದ್ರೆ ಕ್ಯಾಮ್ರಾನೇ ತಕೊಳ್ಳಿ, ಶಿವರಾಮಣ್ಣ ಫೋನ್ ಮಾಡಿದ್ರೆ ಏನ್ರಿ ಮಾಡ್ತಾ ಇದ್ದೀರಾ ಸರ್, ರೆಡಿಯಾಗಿರಿ ಬರ್ತೀನಿ ಅಂತ ಬರೋರು. ಸೀದಾ ಯಾವ್ದಾನೋ ಒಂದು ಕಾಡಿಗೆ ಹೋಗ್ತಾ ಇದ್ವಿ. ಸರಿ ಹೋದ್ವಿ. ನಾವು ಕಬಿನಿ ಗೆಸ್ಟ್ ಹೌಸಲ್ಲೇ ಉಳ್ಕೊಂಡ್ವಿ. ನಾವು ಬೆಳಗ್ಗಿನ ಸಫಾರಿಗೆ ಹೊರಟ್ವಿ. ಹೋಗಿ ಅಲ್ಲಿ ತೆರೆ ಬೈಲು ಅಂದ್ಬಿಟ್ಟು ಒಂದು ಜಾಗ ಇದೆ. ಅದು ಸಾಮಾನ್ಯ ಆನೆಗಳು ಮಣ್ಣಲ್ಲಿ ಆಟ ಆಡಕ್ಕೆ ಬರುವಂತ ಜಾಗ ಅದು. ಸರಿ, ನಮ್ಮ ಜೀಪ್ ನಿಲ್ಲಿಸ್ಕೊಂಡ್ವಿ. ಒಂದು ದೊಡ್ಡ ಹಿಂಡು ಆನೆಗಳಿತ್ತು, ಎಲ್ಲ ಮಣ್ಣನ್ನ ಮೇಲೆ ಹಾಕೊಂಡು ಆಟ ಆಡ್ತಾ ಇತ್ತು. ಅದು ಮರಿಗಳ ಜೊತೆ ಎಲ್ಲ ಇತ್ತು. ನಾವು ಜೀಪಲ್ಲಿ ಹಿಂಗ್ ಕೂತಿದ್ವಿ. ನಾವು ನಮ್ಮ ಗನ್ಮನ ಕೇಳಿದ್ವಿ, ಅಣ್ಣ ಒಂಚೂರು ಕೆಳಗಡೆ ಏನಾದ್ರು ಇಳಿಬೋದಾ ಅಂತ ಕೇಳಿದ್ವಿ. ಸರ್ ಇಳಿದ್ರೆ ನೀವು ಇಲ್ಲೇ ಇರ್ಬೇಕೇ ವಿನಃ ಮುಂದಕ್ಕೆ ಹೆಜ್ಜೆ ಇಡಬೇಡಿ ಅಂತಂದ್ರು. ಏನಕ್ಕೆ ಕೇಳಿದ್ವಿ ಅಂತಂದ್ರೆ, ನಾವು ದಿಬ್ಬದ ಮೇಲಿದ್ವಿ. ನಾವು ಅಲ್ಲಿಂದ ನಾವು ಫೋಟೋಗ್ರಾಫ್ ಮಾಡಿದ್ರೆ ಡಿಕ್ಲೈನ್ ಫೋಟೋಗ್ರಾಫ್ ಬರುತ್ತದು. ಸೊ ಅದು ಏನೋ ಪೋಸ್ಚರ್ ಸರಿ ಬರೋದಿಲ್ಲ ಅಂದ್ಬಿಟ್ಟು ಏನ್ ಮಾಡಿದ್ವಿ ಅಂತಂದ್ರೆ ಕೆಳಗೆ ಇಳಿದ್ವಿ. ಬಹುಶಃ ಒಂದು 5-6 ಅಡಿ ಏನೋ ಇಳಿದಿದ್ದೀವಿ ಅಷ್ಟೇ ಕೆಳಗಡೆಗೆ. ಆ ದಿಬ್ಬದಿಂದ ಕೆಳಗಡೆ ಬಂದು ಸಮತಟ್ಟ ಪ್ರದೇಶದಲ್ಲಿ ಶಿವರಾಮಣ್ಣ ಅವರು ಟ್ರೈಪಾಡ್ ಹಾಕೊಂಡ್ರು, ನಾನು ಮೋನೋಪ್ಯಾಡ್ ಹಾಕೊಂಡು ನಿಂತಿದ್ದೀನಿ. ಸರಿ, ನಮ್ಮ ಪಾಡು ನಾವು ಫೋಟೋಗ್ರಾಫ್ ಮಾಡ್ತಾ ಇದ್ವಿ. ಈ ಒಂದು 100-200 ಫೋಟೋಗ್ರಾಫ್, ಹೇಗೂ ಡಿಜಿಟಲ್ ಕ್ಯಾಮ್ರಾ, ಅಂಕೆ ಇಲ್ಲ ಸಂಖ್ಯೆ ಇಲ್ಲ ಅಂತಾರಲ್ಲ, ಹಾಗೆ ಮಾಡ್ತಾ ಇದೀವಿ. ನಮ್ ಹಿಂದ್ಗಡೆ ಏನೋ ಎಲೆ ಆಡಿ ಶಬ್ದ ಕೇಳಿಸ್ತು. ತಿರುಗಿ ನೋಡಿದ್ವಿ, 2 ಆನೆ ಜೋಡಿ. ಸರಿ, ಏನ್ ಮಾಡೋದು, ಈ ಕೆಳಗಡೆ ಇಳಿದಿದ್ದೀವಿ, ಜೀಪ್ ಇದೆ, ಡ್ರೈವರು ರೆಡಿ ಆಗಿಲ್ಲ, ಗನ್ಮ್ಯಾನ್ ಎಲ್ಲ ನೋಡ್ತಾ ಇದ್ದಾನೆ ಅಂತ. ಅವ್ರ ಗನ್ಮ್ಯಾನ್ ಹೆಸರು ಸ್ಟಿಲ್ I remember, Rangaswamy ಅಂದ್ಬಿಟ್ಟು. ರಂಗಸ್ವಾಮಿ ಅಂತಂದೆ. ಏನ್ ಸರ್ ಅಂತಂದ್ರು. ನಿಮ್ ಹಿಂದೆ ನೋಡಿ ಅಂತಂದೆ. ಅವನು ಹಿಂದೆ ಆನೆ ನೋಡಿಸ ಈ ಸೇಮ್ ಅದೇ ತರ ಏನ್ ಮಾಡ್ದ, ರೈಫಲ್ನ ಬಿಸಾಕ್ದ ಓಡೋಟದ.
ಅದು ಯಾಕದು?
ಆ ರೈಫಲ್ ಅಂದ್ರೆ ಏನು ಅಂತಂದ್ರೆ, ಆಕ್ಚುಲಿ ಅದು ಬುಲೆಟ್ಸ್ ಕಾರ್ಟ್ರಿಡ್ಜಸ್ ಏನು ಇಡೋದಿಲ್ಲ ಅವರು, ಪಟಾಕಿ ಅದು. ಏನಂತಂದ್ರೆ ಆ ಪಟಾಕಿ ಶಬ್ದಕ್ಕೆ ನಮ್ಮನ್ನ ರಕ್ಷಣೆ ಮಾಡಿ ಆ ಪ್ರಾಣಿಗಳಿಗೂ ತೊಂದರೆ ಆಗದೆ ಇರೋಂಗೆ ಶಬ್ದದಿಂದ ಅದನ್ನು ಓಡಿಸೋಕೆ ಅಂತ ಅವರೊಂದು ಮಾಡ್ಕೊಂಡಿರುವಂತ ಉಪಾಯ. ಸರಿ, ಆನೆ ನೋಡಿದ ತಕ್ಷಣ ಆತ ಗಾಬರಿ ಆಗ್ಬಿಟ್ಟು ರೈಫಲ್ನ ಬಿಸಾಕ್ಬಿಟ್ಟು ಓಡೋದ. ಮತ್ತೆ ಅಲ್ಲಿ ಒಂದು ಸಣ್ಣದಾಗಿ ಗದ್ದೆ ತರ ಇತ್ತು, ಅದ್ರಲ್ಲಿ ಓಡೋಗಿ ಎದ್ದು ಬಿದ್ದು ಓಡೋಟದ. ಡ್ರೈವರ್ ಏನ್ ಮಾಡ್ದ ಅಂದ್ರೆ ಜೀಪ್ ಒಳಗಡೆ ಅವಸ್ಕೊಂಡು ಕುತ್ಕೊಂಡ್ಬಿಟ್ಟ. ಸರಿ, ಏನ್ ಮಾಡೋದು ಅಂತ ನೋಡಿದ್ವಿ. ಸರಿ, ನಿಧಾನಕ್ಕೆ ಹೆಜ್ಜೆ ಹಾಕೊಂಡು ಬರಕ್ ಶುರು ಮಾಡ್ತು. ಸಾರ್ ಅವತ್ ಕಾಪಾಡಿದ್ರಲ್ಲ ಹಂಗ್ ಕಾಪಾಡಿ ಅಂತ ಕೇಳಿದ್ವಿ. ಈ ಸರಿ ಚಾನ್ಸ್ ಇಲ್ಲ ಸುಬ್ರಹ್ಮಣ್ಯ, ಮೆಲ್ಲಗೆ ಹೆಜ್ಜೆ ಹಾಕಿ ಮುಂದಕ್ಕೆ ಅಂತಂದ್ರು. ನಾವು ನಿಧಾನಕ್ಕೆ ಹೆಜ್ಜೆ ಹಾಕ್ತಾ ಇದ್ರೆ ಅದು ನಮ್ಮನ್ನ ಬರ್ತಾ ಇದೆ. ನಾವೇನ್ ಮಾಡಿದ್ವಿ, ಮುಂದೆ ನೋಡ್ಕೊಂಡು ಓಡಕ್ಕಾಗ್ದಿರ ರಿವರ್ಸ್ ಅಲ್ಲಿ ಹೋಗ್ತಾ ಇದ್ವಿ ನಾವು. ಆನೆ ಅದು ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಬರುತ್ತೆ ಅಂತ ನೋಡ್ಕೊಂಡು ನಾವು ಬಹುಶಃ ಒಂದು 40 ಅಡಿ 50 ಅಡಿ ಹೋಗ್ಬೇಕಾದ್ರೆ ಅದು ಜೋರಾಗಿ ಹೆಜ್ಜೆ ಹಾಕಕ್ ಶುರು ಮಾಡ್ತದು. ಓ, ಇವತ್ತು ನಮಗೆ ಇವತ್ತು ಸ್ವಾಗತ ಕಾದಿದೆ ಆನೆಗಳಿಂದ ಅಂತ ನೋಡಿ ಕೊನೆಗೆ ಏನ್ ಮಾಡೋದಪ್ಪ ಅಂತಂದ್ರೆ ಸ್ವಲ್ಪ ಜೋರಾಗಿ ಅಟ್ಸಕ್ ಶುರು ಮಾಡ್ತಾರೆ. ಸರಿ, ಆಮೇಲೆ ಅವನು ಓಡೋಗಿದ್ನಲ್ಲ ರಂಗಸ್ವಾಮಿ, ಗನ್ಮ್ಯಾನು, ಅವ್ರು ಅಲ್ಲಿಂದ ಎಲ್ಲೋ ನಿಂತ್ಕೊಂಡು ಪುನಃ ಅವನು ಪಟಾಕಿ ಹೊಡೆದ. ಅದಕ್ಕೆ ಆ ಪಟಾಕಿ ಶಬ್ದಕ್ಕೆ ಏನಾಯ್ತು, ಮತ್ತೆ ಅದು ಹಿಂದಕ್ಕೆ ವಾಪಸ್ ಹೋಯ್ತು. ಸೊ ನಾವು ಈ ಕಣ್ಣಂಗೇನೆ ಏನಾಯ್ತು ಅಂತಂದ್ರೆ, ಎರಡನೇ ಸರಿ ನಾವು ಆನೆಯಿಂದ ದಾಳಿ ಅಂತ ಹೇಳಕ್ಕಾಗಲ್ಲ, ಯಾಕೆಂದ್ರೆ ಕಾಡು ಪ್ರಾಣಿಗಳ ಆವಾಸ ಸ್ಥಾನದಲ್ಲಿ ನಾವು ಹೋಗಿ ಆಕ್ರಮಿಸ್ಕೊಂಡಿರ್ತೀವಿ ಆ ಜಾಗದಲ್ಲಿ. ಸೊ ಹಾಗಾಗಿ ಅದು ಆಕ್ರಮಣ ಅಂತ ಹೇಳಕ್ಕಾಗಲ್ಲ. ಅದೇನ್ ಪ್ರಾಣಿಗಳಿಗೆ ಏನಾಗುತ್ತೆ, ಫಿಫ್ತ್ ಸೆನ್ಸ್. ಅದು ಒಂದೇನಾಗುತ್ತೆ ಅಂದ್ರೆ ತನ್ನ ಮೇಲೆ ದಾಳಿ ಮಾಡಬಹುದು ಅಂತ ನಮ್ಮ ಮೇಲೆ ಪ್ರತಿ ದಾಳಿ ಮಾಡುತ್ತೆ, ಇಲ್ಲ ತನ್ನ ಆಹಾರಕ್ಕೋಸ್ಕರ ಹೋರಾಡುತ್ತೆ. ಅದು ಬಿಟ್ರೆ ಅದಕ್ಕೆ ಬೇರೆ ಇಂಟೆನ್ಷನ್ ಏನು ಇರೋದಿಲ್ಲ ಆನೆಗಳಿಗೆ. ಹಾಗಾಗಿ ನಾವು ಕಾಡೊಳಗಡೆ ಹೋದಾಗ ನಾವು ಪರಿಪಾಲನೆ ಮಾಡ್ಬೇಕು ಅಂತ ಮೈ ಮರೆತಾಗ ಇಂಥ ಅನಾಹುತಗಳು ಸಂಭವಿಸುತ್ತೆ ಅಂತ ನನ್ನ ಭಾವನೆ ಇದು.
ಸೊ
ಬಟ್ ಈತ ಏನ್ ಮಾಡೋದು ಅಂದ್ರೆ, ಎರಡನೇ ಸರಿ ನಾವು ಹೋದಾಗಿದ್ದಂಥ ಗನ್ಮ್ಯಾನ್ ನಮ್ಮನ್ನು ಕಾಪಾಡಿದ್ರು ಆತ.
ಈಗ ಒಂದ್ ವೇಳೆ ಅರಣ್ಯಕ್ಕೆ ಹೋಗ್ಬೇಕು, ಛಾಯಾಗ್ರಹಣ ಮಾಡ್ಬೇಕಂದ್ರೆ ಏನೇನ್ ಮಾಡ್ಬೇಕು ಅವರು, ಏನೇನ್ ವ್ಯವಸ್ಥೆಗಳನ್ನ ಮಾಡ್ಕೋಬೇಕಾಗತ್ತೆ? ಯಾಕೆಂದ್ರೆ ನೀವಂತೂ ಇದನ್ನ ಕಂಡಕ್ಟ್ ಮಾಡಿದಂಥವ್ರು, ಈ ಛಾಯಾಗ್ರಹಣನ ಅರಣ್ಯ ಅಂದ್ರೆ ವೈಲ್ಡ್ ಲೈಫ್ ಫೋಟೋಗ್ರಫಿನ ಮಾಡುವಂಥವ್ರು ಪ್ರತಿ ವರ್ಷ, ನಿಮ್ಮ ಪ್ರಕಾರ ಏನೇನ್ ಮಾಡ್ಬೇಕಾಗತ್ತೆ, ಯಾವ ರೀತಿ ರಿಸ್ಕ್ ಅಥವಾ ಇದು ಇರುತ್ತೆ?
ಮೊದಲನೇದಾಗಿ ನಾವು ಯಾವ ಕಾಡಿಗೆ ಹೋಗ್ತೀವಿ, ಆ ಕಾಡಿನ ಟೆರೆನ್ ಬಗ್ಗೆ ನಾವು ಸ್ಟಡಿ ಮಾಡಬೇಕು. ಇದು ಓಪನ್ ಟೆರೆನಾ ಅಥವಾ ಎಲಿಫೆಂಟ್ ಗ್ರಾಸ್ ಇರುತ್ತಾ, ಬುಷಸ್ ಇರುತ್ತಾ, ನಮ್ಮ ಫೋಟೋಗ್ರಫಿಗೆ ಇದು ಸೂಕ್ತನಾ ಇಲ್ವಾ ಅನ್ನೋದನ್ನ ಮೊದಲು ನಿರ್ಧಾರ ಮಾಡಬೇಕಾಗತ್ತೆ. ಎರಡನೇದು, ಅಲ್ಲಿ ಯಾವ್ಯಾವ ಅನಿಮಲ್ಗಳಿರುತ್ತೆ, ಯಾವ್ಯಾವ ಪ್ರಾಣಿ ಪ್ರಭೇದಗಳಿರುತ್ತೆ ಅಂತ. ಯಾಕಂದ್ರೆ ಒಂದೊಂದು ಪ್ರಾಣಿ ಫೋಟೋಗ್ರಫಿ ಮಾಡ್ಬೇಕಾದ್ರೂ ಒಂದೊಂದು ವಿಧಾನ ಇರುತ್ತೆ. ಇವತ್ತು ಆನೆ ಫೋಟೋ ಮಾಡಬೇಕು ಅಂತಂದ್ರೆ ನೀವು ಹೈಡಲ್ಲಿ ಕೂತ್ಕೊಂಡು ಮಾಡೋಕ್ಕಾಗಲ್ಲ. ಈ ಸಣ್ಣ ಪ್ರಭೇದದ್ದು ಪ್ರಾಣಿಗಳನ್ನ ಮಾಡಬೇಕು ಅಂದ್ರೆ ಹೈಡಲ್ಲಿ ಕೂತ್ಕೊಂಡೇ ಮಾಡ್ಬೇಕಾಗತ್ತೆ. ಅಂದ್ರೆ ಛಾಯಾಗ್ರಾಹಕ ಅದ್ರ ಮುಂದೆ ತೆರ್ಕೋಬಾರ್ದು, ಬರೀ ಕ್ಯಾಮ್ರಾ ಲೆನ್ಸ್ ಮಾತ್ರ ಆಚೆ ಇರ್ಬೇಕಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಕವರ್ ಆಗಿರ್ಬೇಕು. ಇದು ಬೇರೆ ಬೇರೆ ತರದಲ್ಲಿ ಮಾಡ್ಬೇಕು. ಮೂರನೇದು ಏನಾಗುತ್ತೆ ಅಂತಂದ್ರೆ, ಒಂದು ಅರಣ್ಯ ಹಾಳಾಗ್ತಾ ಇರೋದೇ ಕೆಲವು ನಮ್ಮಂಥವ್ರುಗಳಿಂದ ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದ್ರೆ ನಾವು ಪರಿಸರ ನಾಶ ಮಾಡ್ತಾ ಇದೀವಿ. ಅಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಇಲ್ಲಿಂದ ತಗೊಂಡೋಗಿರೋ ಕಸನ ಅಲ್ಲಿ ಡಂಪ್ ಮಾಡ್ತೀವಿ. ಅಲ್ಲಿ ನಾನು ನನ್ನ ಜೊತೆ ಬರೋ ನನ್ನ ತಂಡಕ್ಕೆ ಏನ್ ಮಾಡ್ತೇನೆ, ಪ್ರತಿಯೊಬ್ಬರಿಗೂ ಒಂದೊಂದು ಪ್ಲಾಸ್ಟಿಕ್ ಬ್ಯಾಗ್ ಕೊಡ್ತೀನಿ ನಾನು. ಏನಕ್ಕೆ ಅಂತಂದ್ರೆ, ನಾವು ಹಾಕೋ ಕಸಕ್ಕಿಂತ ಇನ್ನೊಬ್ರು ಹಾಕಿರೋ ಕಸನ ನೀವು ವಾಪಸ್ ತಗೊಂಬನ್ನಿ. ಯಾಕಂದ್ರೆ ಪ್ಲಾಸ್ಟಿಕ್ ಏನಾಗುತ್ತೆ ಅಂದ್ರೆ, ನೀವು 5,000 10,000 ವರ್ಷ ಭೂಮಿಲಿದ್ರು ಅದು ಕರಗಲ್ಲ, ಅದು ವಿನಾಶಕ್ಕೆ ದಾರಿ ಆಗುತ್ತೆ, ಅದು ಲಯಬಿಲಿಟಿ ಆಗುತ್ತೆ ವಿನ ಯಾವತ್ತಿಗೂ ಅಸೆಟ್ ಆಗಲ್ಲ. ಈಗ ತರಗೆಲೆ ಆಗ್ಬೋದು ಅಥವಾ ಪ್ರಾಣಿಗಳ ವಿಸರ್ಜಿತ ಮಲ ಇರ್ಬೋದು, ಅದೆಲ್ಲ ಏನಾಗುತ್ತೆ ಅಂದ್ರೆ ಗೊಬ್ಬರ ಆಗುತ್ತೆ. ಭೂಮಿ ಒಳಗಡೆ ಇಳಿದಾಗ ಒಳ್ಳೆ ಗೊಬ್ಬರ ಆಗುತ್ತೆ, ಕಾಡು ಬೆಳೆಯುತ್ತೆ. ಅದೇ ನಮ್ಮ ಮುಟ್ಟಾಳತನದಲ್ಲಿ, ನಮ್ಮ ಮೂರ್ಖತನದಲ್ಲಿ ನಾವು ಪ್ಲಾಸ್ಟಿಕ್ ಅನ್ನು ಬಿಟ್ಟು ಬಂದಾಗ ಅದು ಭೂಮಿ ಸಾರನ್ನ ನಾಶ ಮಾಡುತ್ತದೆ. ಸೊ ಹಾಗಾಗಿ ಏನ್ ಮಾಡ್ಬೇಕು ಅಂತಂದ್ರೆ, ಮೊದಲನೇದು ನಾವು ಅರಣ್ಯ ನಾಶನ ತಡೆಯಕ್ಕೆ ನಾವು ನಮ್ಮಿಂದಾನೇ ಶುರು ಮಾಡ್ಬೇಕು ಅದನ್ನ. ಅಂದ್ರೆ ಈ ಯಾರೋ ಒಬ್ರು ಹೋಗ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು ಅಂತಂದ್ರೆ, ಅರಣ್ಯದ ಪರಿಸರದ ಬಗ್ಗೆ ನಾವು ಅವ್ರಿಗೆ ಒಂದು ಸಣ್ಣ ತಿಳುವಳಿಕೆ ಕೊಟ್ಟು ಕಳಿಸೋದು ಸೂಕ್ತ ಅಂತ ನನ್ನ ಭಾವನೆ ಇದು.
ಈಗ ನ್ಯಾಷನಲ್ ಜಿಯೋಗ್ರಫಿ ಚಾನಲ್ ಅವರು ಇವರೆಲ್ಲ ಡೈರೆಕ್ಟ್ ಆಗಿ ತೊಗೊಳ್ತಿರ್ತಾರೆ, ಅವ್ರು ಏನ್ ಕ್ಯಾಮ್ರಾ ಹಾಕಿರ್ತಾರ ಅಥವಾ ಹೇಗೆ ಸರ್ ಇದು?
ಈಗ ನಾವು ಏನ್ ಮಾಡ್ತೇವೆ ಅಂದ್ರೆ, ನಾವು ಒಂದು ಕ್ಯಾಮ್ರಾ ಜೊತೆಗೆ ನಾವು ಹೋಗಿರ್ತೀವಿ. ನ್ಯಾಷನಲ್ ಜಿಯೋಗ್ರಫಿ ಇವರೆಲ್ಲ ಫೋಟೋಗ್ರಾಫ್ ಮಾಡಬೇಕು ಅಂತಂದ್ರೆ ನಿಮ್ಗಲ್ಲಿ ಅವರು ಬರೀ ಸ್ಟಡಿಗೇನೆ 1 ವರ್ಷ 2 ವರ್ಷ ತಗೊಂಡಿರ್ತಾರೆ ಅನಿಮಲ್ ಬಿಹೇವಿಯರು. ಮತ್ತೆ ಎರಡನೇದು ಏನಾಗುತ್ತೆ ಅಂದ್ರೆ, ಒಂದು ಪ್ರಾಣಿ ಪ್ರಭೇದನ ಅದು ಜನನ ಆಗಿದ್ದರಿಂದ ಪ್ರೌಢಾವಸ್ಥೆಗೆ ಬರೋ ತನಕ ಅದನ್ನ ಟ್ರ್ಯಾಕ್ ಮಾಡ್ತಾರೆ ಅವರು. ಅದಕ್ಕೆ ಅವರು ತಮ್ಮ ಜೀವನನೇ ಮುಡುಪಿಟ್ಟಿರ್ತಾರೆ. ಅದನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಅರ್ಧ ಗಂಟೆ ನೋಡ್ಬಿಡ್ತೀವಿ. ಅವರು 5 ರಿಂದ 6 ವರ್ಷ ಅದಕ್ಕೆ ತಮ್ಮ ಜೀವನ ಸವಸಿರ್ತಾರೆ. ಅದು ಅಷ್ಟು ಸುಲಭದ ಮಾತಲ್ಲ ಅದೆಲ್ಲ.
ಈಗ ಹೇಳಿದ್ರೆ ಶಿವರಾಮಣ್ಣವರೊಟ್ಟಿಗೆ ಒಂದೆರಡು ಅನುಭವ ಹೇಳಿದ್ರೆ, ಮತ್ತೆ ಮೂರನೇ ಅನುಭವ ಯಾವುದು ಹೇಳ್ಬೇಕಂದ್ರೆ ಸರ್ ನೀವು?
ಇನ್ನೊಂದ್ಸರಿ ನಾನು ಒಬ್ಬನೇ ಹೋಗಿದ್ದೆ. ನಾನು ಬಹುಶಃ ಒಂದು 18 ವರ್ಷದ ಹಿಂದಲೇ ಮಾತಿರ್ಬೇಕು. ಹೀಗೆ ನನಗೆ ಸ್ವಲ್ಪ ಆನೆ ಫೋಟೋಗ್ರಾಫ್ ಮಾಡೋದು ಹುಚ್ಚು ಜಾಸ್ತಿ ನನಗೆ. ಹೀಗೆ ಆನೆಗಳನ್ನ ಹುಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆವಾಗ ಏನ್ ಮಾಡಿದ್ದೆ ಅಂದ್ರೆ, ಒಬ್ರು ಟ್ರೈಬಲ್ ಒಬ್ರನ್ನ ಕರ್ಕೊಂಡೋಗಿದ್ದೆ ನಾನು. ಅಲ್ಲಿ ಹತ್ರದಲ್ಲಿದ್ದ ನನ್ನ ಸ್ನೇಹಿತರು ಅವ್ರನ್ನ ಕರ್ಕೊಂಡೋಗಿದ್ದೆ. ಒಂದು ಹೀಗೆ ಒಂದು 10-15 ಆನೆಗಳನ್ನ ನೋಡಿ ನಾನು ಫೋಟೋಗ್ರಾಫ್ ಮಾಡ್ಕೊಂಡು ಬರ್ಬೇಕಾದ್ರೆ ಒಂದು ಮರದ ಸಂದಿನಲ್ಲಿ ಒಂದು ಮಕಣ ಅಂತ ಹೇಳ್ತಾರೆ. ಮಕಣ ಏನಾಗುತ್ತೆ ಅಂತಂದ್ರೆ, ಮಕಣ ಸಾಮಾನ್ಯವಾಗಿ ಅದಕ್ಕೆ ಸಿಟ್ಟು ಜಾಸ್ತಿ, ಮತ್ತೆ ಅಟ್ಯಾಕಿಂಗ್ ನೇಚರ್ ಜಾಸ್ತಿ ಮಕಣಗೆ. ಸರಿ, ಅದು ಮರದ ಶಾಡೋದಲ್ಲಿ ಇದ್ದಿದ್ದರಿಂದ ಕಾಣಿಸ್ಲಿಲ್ಲ. ಸೊ ನಾವು ಒಂದು ಕಡೆ ಫೋಟೋಗ್ರಫಿ ಮಾಡ್ಬೇಕು ಅಂದ್ಬಿಟ್ಟು ದಂತ ಇರೋದಿಲ್ಲ, ಬಟ್ ತುಂಬಾ ಸಿಟ್ಟು ಜಾಸ್ತಿ ಅದಕ್ಕೆ, ಅಟ್ಯಾಕಿಂಗ್ ನೇಚರ್ ಜಾಸ್ತಿ ಅದು.
ಅದು ಗಂಡಾನೇನೆ.
ಹೌದು, ನಾವು ಫೋಟೋಗ್ರಫಿ ಮಾಡಕ್ಕೆ ಅಂತೆಲ್ಲ ರೆಡಿ ಮಾಡಿಕೊಂಡು ಕೂತ್ಕೊಂಡಾಗ ಸಡನ್ ಆಗಿ ಆಚೆ ಬಂದ್ಬಿಡ್ತದು.
ಎಲ್ಲಿ ಸರ್ ಕೂತ್ಕೊಂಡಿದ್ದು, ಹ್ಯಾಕ್ ಕೂತ್ಕೊಂಡಿದ್ದು,
ಕಬಿನಿ ನಾವು ಅದೇ ಸಾಮಾನ್ಯವಾಗಿ ಅಲ್ಲಿ ಕೆಲವು ಜಾಗಗಳನ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿರ್ತೀವಿ, ಎಲ್ಲಿ ಕೂತ್ಕೊಂಡಾಗ ನಮ್ಗೆ ಇದು ಫೋಟೋಗ್ರಾಫ್ ಮಾಡಕ್ಕೆ ಅನುಕೂಲ ಇರುತ್ತೆ ಅಂತ.
ಎಲ್ಲಿ ಅಂತ ಜಾಗ ಅಂದ್ರೆ ಹ್ಯಾಕ್ ಸೆಲೆಕ್ಟ್ ಮಾಡ್ಬೋದು, ಎಲ್ಲಿ ಬರುತ್ತೆ,
ಇದು ಒಂದು ನೀವು ಒಂದು ಕಾಡಿಗೆ ಒಂದು ಜಾಗಕ್ಕೆ ನೀವು ಒಂದು 10 ರಿಂದ 15 ಸರಿ ಭೇಟಿ ಕೊಟ್ಟಾಗ ಮಾತ್ರ ಇದು ಅನುಭವಕ್ಕೆ ಬರೋದು ಇದು. ಅವಾಗ ಏನಾಗುತ್ತೆ ಅಂದ್ರೆ, ಸಾಮಾನ್ಯವಾಗಿ ಕೆಲವು ಪ್ರಾಣಿಗಳು ಪರ್ಟಿಕ್ಯುಲರ್ ಆ ಟೈಮಲ್ಲೇ ನೀರು ಕುಡಿಯೋಕೆ ಅಂತ ಬರುತ್ತೆ.
ಹೆಚ್ಚು ಸಮಯ ನಿಮ್ಗೆ ನಿಮ್ಮ ಪ್ರಕಾರ ಟೈಮಿಂಗ್?
ಸಾಮಾನ್ಯವಾಗಿ ಬೆಳಗ್ಗೆ 8ರಿಂದ 9ಕ್ಕೆ ಸಾಮಾನ್ಯವಾಗಿ ನೀರು ಕುಡಿಯಕ್ಕೆ ಬರುತ್ತೆ ಆನೆಗಳು. ಅದು ಆ ಟೈಮ್ ನೋಡಿಕೊಂಡು ಬೆಳಗ್ಗೆ 6 ಗಂಟೆಯಿಂದಾನೇ ನಾವು ಕೂತ್ಕೊಂಡಿದ್ವಿ ಅಲ್ಲಿ. ಸರಿ, ನಾವು ಎಲ್ಲ ರೆಡಿ ಮಾಡ್ಕೊಂಡಾಗ ಹಿಂದೆ ಏನೋ ಸ್ವಲ್ಪ ಶಬ್ದ ಆಯಿತು. ನಾವು ಮಾಮೂಲಿ ಗಾಳಿಗೆ ಏನೋ ಆಗ್ತಾ ಇರ್ತೇವೆ ಸುಮ್ಮನಿದ್ರೆ ಜೋರಾಗಿ ಉಸಿರು ಬಿಟ್ಟು ಶಬ್ದ ಬಂತು. ಓ, ಇದಿಲ್ವಲ್ಲ, ಏನೋ ಇರ್ಬೋದು ಅಂತ ಹಿಂಗೆ ಕೆಳಗಡೆ ಕೂತ್ಕೊಂಡ್ಬಿಟ್ಟಿದ್ವಿ ನಾವು. ನೋಡಿದ್ರೆ ಮಕಣ, ದೊಡ್ಡ ಭಾರಿ ಸೈಜಿನ ಮಕಣ. ಸರಿ, ಏನ್ ಮಾಡೋದು ಯೋಚನೆ ಮಾಡಿದೆ. ಓ, ಇದು ನನ್ನ ಬಿಡೋ ಮಟ್ಟಕ್ಕೆ ಕಾಣೆ ಇವತ್ತು, ಯಾಕೋ ನನಗೂ ಆನೆಗೂ ಆಗ್ ಬರ್ತಾ ಇಲ್ವಲ್ಲ ಅಂತ ನೋಡಿದ್ರೆ ಅದು ಒಂದ್ಸರಿ ತಲೆ ಆಡಿಸಿ ಜೋರಾಗಿ ಮುಂದೆ ಬಂತು. ನನಗೂ ಅದಕ್ಕೂ ಒಂದು ಬಹುಶಃ ಒಂದು 30 ಅಡಿ ಡಿಸ್ಟೆನ್ಸ್ ಇರಬಹುದು ಅನ್ಸುತ್ತೆ ಅಂದಾಜಲ್ಲಿ. ಓ, ಇನ್ನೇನ್ ಮಾಡೋದಪ್ಪ ಅಂದ್ಬಿಟ್ಟು ಕ್ಯಾಮ್ರಾನ ಬಿಸಾಕ್ಬಿಟ್ಟೆ ನಾನು. ಕ್ಯಾಮ್ರಾ ಬಿಸಾಕಿ ಓಡಕ್ ಶುರು ಮಾಡಿದೆ ನಾನು. ಅದು ನಾನು ಅಟ್ಟಿಸ್ಕೊಂಡ್ ಬರ್ತಾ ಇದೆ. ಇನ್ಯಾರು ಟೂರಿಸ್ಟ್ ಬಂದಿದ್ರು, ಅವರು ಆನೆ ನನಗೆ ಅಟ್ಟಿಸ್ಕೊಂಡ್ ಬರ್ತಾ ನೋಡ್ಬಿಟ್ಟು ಫೋಟೋಗ್ರಾಫ್ ಮಾಡ್ತಾ ಇದ್ದಾರೆ ಅವರು.
ಸರಿ, ಆಮೇಲೆ ಅವರು ಸಾರ್ ಸಾರ್ ನೀವು ಯಾವ ಕಡೆ ಓಡಿ ಸರ್, ಈಗ ನೇರ ಬರಬೇಡಿ ಸರ್, ನೀವು ಈ ಬಲಗಡೆಗೆ ಹೋಗಿ ಬಲಗಡೆಗೆ ಹೋಗಿ, ಒಬ್ಬೊಬ್ರು ಒಂಥರ ಕಿರ್ಚಾಡ್ತಾ ಇದ್ದಾರೆ. ಅಂದ್ರೆ ಆನೆ ನನ್ನ ಕತೆ ಮುಗಿಸುತ್ತೆ ಅಂತ ಅವ್ರು ಲೆಕ್ಕ ಹಾಕಿದ್ರು. ಅಂದ್ರೆ ಈ ಅನುಭವದ್ದು ಈ ಫೋಟೋಗ್ರಾಫು ಇವತ್ತಿಗೂ ಶಬರಿಮಲೆಯಲ್ಲಿ ನೋಡ್ಬೋದು ನೀವು ಇದನ್ನ. ಇದನ್ನ ಅಲ್ಲಿ ಪ್ರಿಕಾಷನರಿ ಮೆಷರ್ಗೆ ಅಂದ್ಬಿಟ್ಟು ಹಾಕಿದ್ದಾರೆ, ಆನೆಗಳಿಂದ ದೂರ ಇರಿ ಅಂದ್ಬಿಟ್ಟು ಅದು ಮಲಯಾಳಮಲ್ಲಿ ಹಾಕಿದ್ದಾರೆ. ಅದು ಆನೆ ನನ್ನ ಚೇಸ್ ಮಾಡ್ತಾ ಇರೋಂಥದ್ದು ಒಂದು ಫೋಟೋಗ್ರಾಫಿ ಇವತ್ತಿಗೂ ಶಬರಿಮಲೆಯಲ್ಲಿದೆ. ಏನಿಲ್ಲ, ನನ್ನ ಇಮೇಜ್ ಸ್ವಲ್ಪ ಬ್ಲರ್ ಆಗಿದೆ, ಆನೆ ಪರ್ಫೆಕ್ಟ್ ಫೋಕಸ್ ಅಲ್ಲಿದೆ. ನಾನು ಓಡ್ ಬರ್ತಾ ಇರೋದು, ಅದರಲ್ಲಿ ನಾನು ಎಷ್ಟು ಬೆದರಿದ್ದೆ ಅನ್ನೋದನ್ನ ಅದು ತೋರಿಸುತ್ತೆ ಅದು ಫೋಟೋಗ್ರಾಫ್ ಅಂತ ಹೇಳ್ತಾರೆ ಅವರು.